ಅರಸೀಕೆರೆ ತಾಲೂಕಿನ ಮಾಡಾಳು ಗ್ರಾಮದ ಶ್ರೀ ಸ್ವರ್ಣಗೌರಮ್ಮ ದೇವಿ ಅವರಿಗೆ ಭಕ್ತಾದಿಗಳ ಆಶಯದಂತೆ ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಂದರವಾದ ನೂತನ ದೇವಾಲಯ ನಿರ್ಮಾಣಕ್ಕಾಗಿ ಹಾರನಹಳ್ಳಿ ಸುಕ್ಷೇತ್ರ ಕೋಡಿ ಮಠದ ಉತ್ತರಾಧಿಕಾರಿ ಚೇತನ್ ಮರಿದೇವರ ಸಮ್ಮುಖದಲ್ಲಿ ಭಕ್ತರು ಶಾಸ್ತ್ರೋಕ್ತವಾಗಿ ಭೂಮಿ ಪೂಜೆ ಸಲ್ಲಿಸಿ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀಸ್ವರ್ಣ ಗೌರಮ್ಮ ದೇವಿ ಸೇವಾ ಸಮಿತಿ ಅಧ್ಯಕ್ಷ ಎಂಎಸ್ ನಟರಾಜ್, ಗೌರವಾಧ್ಯಕ್ಷ ಮಲ್ಲಿಕಾರ್ಜುನಪ್ಪ, ಮುಖಂಡರಾದ ಎಂಸಿ ನಟರಾಜ್, ಕೊಡ್ಲಿ ಬಸವರಾಜ್, ಅಶೋಕ್ ಎಂಎಸ್, ಮರುಳೇಗೌಡ, ಎಂಜೆ ಶಿವಣ್ಣ, ಯೋಗೀಶ್, ಎಂಟಿ ಲೋಕೇಶ್, ನಂದೀಶ್ ದುಮ್ಮೇನಹಳ್ಳಿ ಶಂಕ್ರಪ್ಪ, ದಲಿತ ಮುಖಂಡರಾದ ಮಾಡಾಳು ಚಂದ್ರಪ್ಪ, ಕಟ್ಟೆ ತಿಮ್ಮಯ್ಯ, ಎಂಡಿ ಸೋಮಶೇಖರ್, ದಾಸಪ್ಪ, ಗೌರಮ್ಮ ದೇವಿ ಸಮಿತಿ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು.
पुष्पवान् प्रजावान् पशुमान् भवति य एवं वेद
ಯೋಪಾಮಾಯತನಂ ವೇದ.
आयतनवान् भवति अग्निर्वाहपामायतनम् आयतनवान् भवति। ಶಂಭವೇ ನಮಃ. ಓಂ ಚಿತ್ತಲೋಹಿತಾಯ ನಮಃ. ಓಂ ಶೂಲಪಾಣಯೇ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಪಿವಿಷ್ಟಾಯ ನಮಃ. ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಶಿತಿಕಂಠಾಯ ನಮಃ. ಶಿವಪ್ರಿಯಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರ್ಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಲಲಾಟಾಕ್ಷಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಕೃಪಾನಿಧಯೇ ನಮಃ. ಓಂ ಭೀಮಾಯ ನಮಃ. ಓಂ ಪರಶುಹಸ್ತಾಯ ನಮಃ. ಓಂ ಮೃಡಪಾಣಯೇ ನಮಃ. ಓಂ ಜಟಾಧರಾಯ ನಮಃ. ಓಂ ಕೈಲಾಸವಾಸಿನೇ ನಮಃ. ಓಂ ಕವಚಿನೇ ನಮಃ. ಓಂ ಕಠೋರಾಯ ನಮಃ. ಓಂ ತ್ರಿಪುರಾಂತಕಾಯ ನಮಃ. ಓಂ ಶಂಕಾಯ ನಮಃ. ಓಂ ವೃಷಭರೂಢಾಯ ನಮಃ.
ಸ್ವಾಮಿ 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 ಹಿಡ್ಕ. ಈ ಬಂದ ಕೊಡು, ಈ ಬಂದ ಸ್ವಾಮಿ. ಹಾ ಹಾ ಹಾ.
ಹುಲಿಯ ಚರ್ಮಕ್ಕೆ ಬಡದು ಕಾವಿಯ ಧರಿಸಿದ
ರೆಡಿ ಅದು.
ಶಿವಲಿಂಗ.
ಸೈಡ್ಗೆ ಬೇಕದು, ಹೂ ಬೇಕು. ಅದಕ್ಕೆ ಹೇಳಿಲ್ಲ. ಹಾರ ಹಂಗೆ.
ಜೈ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಶಿವ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಹರ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಶಿವಲಿಂಗೇಶ್ವರ ಮಹಾಸ್ವಾಮಿ ಕಿ,
ಓಂ ನಮಸ್ತೆ ರುದ್ರಮನ್ಯವಪುಥೋ ಜೈಷವೇ ನಮಃ.
ನೀಲಲೋಚನ ಮಹಾಸ್ವಾಮಿ ಕಿ, ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿ ಕಿ, ಜಗಜ್ಯೋತಿ ಮುಂದೆ.
ನಮಸ್ತೆ ಅದ್ಭುತನ್ಮನೆ ಬಾಹುಭ್ಯಾಂ ದೊಡ್ಡ ಕೊಡನೆ ಕೇಳಿದ್ದೀಗ
ಏನ್ ಮಾಡ್ರಿ?
ಅಣ್ಣ. ಹಾ, ಒಂದು ನಿಮಿಷ. ರಜಸಾ ವರ್ತಮಾನ ದಿವೇಶೇನ್ನಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾರತೇನ ದೇವೋ ಯಾತಿ ಭುವನಾಭಿಪಶ್ಯನ್. ಓಂ ಸೂರ್ಯಗ್ರಹ ದೇವತಾಯ ನಮಃ ಸ್ವಾಹಾಹಂ. ಸೂರ್ಯಗ್ರಹ ದೇವತಾಭ್ಯೋ ನಮೋ ನಮಃ. ಆಪ್ಯಾಯಸ್ವ ಸದೇತದ ವಿಶ್ವತಸ್ಸೋ ವರಷ್ಟಿಯಂ ಭವಾವಾಜಸ್ಸ ಸಂಗತಿಂ. ಅಥ ಚಂದ್ರಗ್ರಹ ದೇವತಾಯ ನಮಃ ಸ್ವಾಹಾಹಂ. ಚಂದ್ರಗ್ರಹ ದೇವತಾಭ್ಯೋ ನಮೋ ನಮಃ. ಅಗ್ನಿಮೂರ್ಧಾದಿವ ಕಕುಷ್ಪತಿ ಪೃಥಿವ್ಯಾ ಅಯಂ ಅಪಾಗಂ ರೇತಾಗಂ ಸಿಜನ್ಮತಿ ಅಂಗಾರಕಗ್ರಹ ದೇವತಾಭ್ಯೋ ನಮೋ ನಮಃ ಸ್ವಾಹಾಹಂ. ಅಂಗಾರಕ ದೇವತಾಭ್ಯೋ ಇದಂ ದವಂ. ಓಂ ಉದ್ಬುದ್ಧ ಸ್ವಾಗ್ನೇ ಪ್ರತಿದ್ಯಾ ಗೃಹೇನ ಮಿಷ್ಟಾಪೂರ್ತೆ ಸುಖಂ ಸೃಜೆ ಕಾಮಯಂಚಂ ಪುನಃ ಕರ್ಣಕಂ ಸ್ವಾಪಿತರಂ ಯುವಾನಮಾನ ಶ್ರೀಮನ್ಮಹಾಬುಧದೇವತಾಭ್ಯೋ ನಮಃ ಸ್ವಾಹ. ಬುಧಗ್ರಹದೇವತಾಭ್ಯೋ ಇದಂ ನಮಃ. ಬೃಹಸ್ಪತಿಯತಿ ದರ್ಯೋ ಅರ್ಹ ಅದ್ವದಿವಾತಿಕೃತಭಜ್ಜನೇಶಂ ಯದ್ದೀದೇಷ್ಟವಸರ್ಗ ಪ್ರಜಾತ ತಸ್ಮಾತ್ ದ್ರವಿಣಂ ದೇಹಿ ಚಿತ್ರಂ ಬೃಹಸ್ಪತಿದೇವತಾಯ ನಮಃ ಸ್ವಾಹಾಹಂ. ಬೃಹಸ್ಪತಿಗ್ರಹದೇವತಾ ಇದಂ ನಮಃ. ಶುಕ್ರಂತೆ ಅಂದ್ಯಜತಂತೆ ಅಂದ್ಯದಿಶರೋಪಯಹನಿ ದೇೌರಿವಾಸ್ತಿ ಶುಕ್ರಗ್ರಹದೇವತಾಯ ನಮಃ ಸ್ವಾಹಾಹಂ. ಶುಕ್ರಗ್ರಹದೇವತಾಭ್ಯೋ ನಮೋ ನಮಃ. ಓಂ ನೀರಾಂಜನಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ ಶಂ ಶನೈಶ್ಚರಾಯ ನಮಃ ಸ್ವಾಹಾ. ಶನೈಶ್ಚರಾಯ ಇದಂ ನಮಃ. ಓಂ ಕಯಾನಶ್ಚಿತ್ರಾ ಭವದೂತಿ ಸದಾರುದಸ್ತಥಾಃ ಕಯಾ ಚತುಷ್ಟಯಾರುತಂ ರಾವಗ್ರಹದೇವತಾಭ್ಯೋ ನಮೋ ನಮಃ. ಏತಂ ಕಣ್ಮನ್ನ ಕೇತವೇ ಏಪೇಶೋಮರ್ಯ ಅಪೇಷತೆ ಸಮಶದ್ವಿರಜಾಯತಾಹಂ ಕೇತಗ್ರಹದೇವತಾಭ್ಯೋ ನಮೋ ನಮಃ ಸ್ವಾಹಾ. ಕೇತುಗ್ರಹದೇವತಾಭ್ಯೋ ಇದಂ
ಹೂವು ಎಲ್ಲ ಕೊಡುವ.
ತಗಡುಗಳು ಇಲ್ಲೇ ಇದೆ, ಎತ್ಕೊಳ್ಳಿ, ತುಂಬ ಇದೆ. ಕಲ್ಲು. ಓಂ ಜಯಮಂಗಳ ಜಯ ನಮಃ ಪಾರ್ವತಿ.
ಶಿವಲಿಂಗೇಶ್ವರ ಮಹಾರಾಜ. ಅದರಿಂದ ಇನ್ನು ಕೂರುತ್ತಾ? ಅಷ್ಟೇ ಬಿಡು. ನೋಡ್ತಿಡ್ಬೇಡ ತಾಯಿನಾದ್ರೆ.
ಓಂ ಭದ್ರಂ ಭವತೋಷವೇ ನಮಃ. ಒಂದೇ ಮೂಲಿಗೆ ನೆಟ್ಕೆ ಇಡ್ರಿ ಸ್ವಾಮಿ, ನಿಧಾನ.
ಪೂಜೆ ಮಾಡ್ಬೇಕು ತೊಳೆದಿಲ್ಲ.
ಏನು ಮಾಡ್ತಾರೆ ಈ ಜಾಗಕ್ಕೆ ಬಂದ್ರೆ
ಲೋಕಪ್ಪ ಹೋಗಿ ಯಾರು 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 ಜಪ್ಪ ಯಾರು ಜಪ್ಪ.
ಸಾಕು. ನಿಧಾನ ನಿಧಾನ.
ಮಾಡು.
ಉದ್ದಕ್ಕೆ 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 ಮೂಲೆಗೆ ಉದ್ದಕ್ಕೆ. ಹಾ ಬಿಡು, ಬಿಡು ಸಾಕು.
ಸಾಕು ಹೋಗಾಕ್ತೀರಿ.
ಹಬ್ಬದ ಶುಭಾಶಯಗಳು. ಈ ದಿನ ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ಮಾಡಾಳ್ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಮೂಲಸ್ಥಾನ ಸ್ವರ್ಣಗೌರಮ್ಮನ ದೇವಸ್ಥಾನದ ಶಂಕುಸ್ಥಾಪನೆಯನ್ನು ನಮ್ಮ ಕೋಡಿ ಮಠದ ಜಗದ್ಗುರುಗಳ ಅಪ್ಪಣೆಯಂತೆ ಉತ್ತರಾಧಿಕಾರಿಗಳಾದ ಚೇತನ್ ಮರಿದೇವರ ಸನ್ಮುಖದಲ್ಲಿ ಇವತ್ತು ಭೂಮಿ ಪೂಜೆ ಆಗಿದೆ. ಸದರಿ ದೇವಸ್ಥಾನವನ್ನು ಕೋಡಿ ಮಠದ ವತಿಯಿಂದ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡುತ್ತಿದ್ದು, ಈ ನಾಡಿಗೆ ಒಂದು ಒಳ್ಳೆಯ ಬೆಳವಣಿಗೆಯಾಗಿದೆ. ಹಾಗೂ ಇನ್ನು ಮುಂದೆ ಶ್ರೀ ಮೂಲಸ್ಥಾನ ಸ್ವರ್ಣಗೌರಮ್ಮನವರ ದೇವಸ್ಥಾನ ನಿರ್ಮಾಣವಾಗಲಿದ್ದು, ಮುಂದಿನ 2026ನೇ ಇಸ್ವಿ ಪಂಚಮಿಯಂದು ಈ ದೇವಸ್ಥಾನ ಉದ್ಘಾಟನೆಯಾಗಲಿದೆ. ಅಂದು ಹೊಸ ದೇವಸ್ಥಾನದಲ್ಲಿ, ನೂತನ ದೇವಸ್ಥಾನದಲ್ಲಿ ಶ್ರೀ ಸ್ವರ್ಣಗೌರಮ್ಮನವರನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಪದ್ಧತಿಯಂತೆ ಈ ವರ್ಷ ಮೊದಲೆಲ್ಲಿ ಸ್ಥಾಪನೆ ಮಾಡಿದ್ವಿ, ಅಲ್ಲೇ ಮಾಡ್ತಾ ಇದ್ದೀವಿ.
ಅಮ್ಮನವರ ದೇವಸ್ಥಾನ ಪ್ರಾರಂಭೋತ್ಸವಕ್ಕೆ ನಮ್ಮ ಕೋಡಿಮಠದ ಜಗದ್ಗುರುಗಳಾದಂಥ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರ ಪ್ರೋತ್ಸಾಹ, ಸಹಾಯ ಎಲ್ಲ ಪೂರ ಅವ್ರದೇ ಜವಾಬ್ದಾರಿ ಆಗಿರ್ತದೆ. ಈ ಎಲ್ಲ ಮಠದ ಕೂಡ ಅವ್ರ ಹೆಸರಿಗೆ ನಾವು ಬರ್ಕೊಡಕ್ಕೆ ರೆಡಿ ಇದೀವಿ. ಎಲ್ಲದುವೆ ಅವ್ರ ಹೆಸರಿಗೆ ಬರೆದ್ಬಿಟ್ಟು ಎಲ್ಲ ಇದು ಮಾಡ್ಕೊಂಬಿಟ್ಟು ನಮಗೆ ದೇವಸ್ಥಾನ ಕಟ್ಟಿಸ್ಕೊಡ್ತಾರೆ. ಅದೇ ಅವರ ಆಶೀರ್ವಾದದಿಂದ ಸರ್ವೋದ್ಧಾರವಾಗಿ ಕೋಡಿ ಮಠ ನಡ್ಕೊಂಡೋಗಿ ಮತ್ತೆ ಇದು ಪ್ರಬುದ್ಧಮಾನವಾಗಿ ಬೆಳೆಯುತ್ತೆ, ಕೋಟ್ಯಾನುಗಟ್ಟಲೆ ಬರುತ್ತೆ. ಆ ಹಣವನ್ನು ನಾವು ಸ್ವಾಮೀಜಿಯವ್ರಿಗೆ ಮತ್ತೆ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ನಾನು ಸ್ವರ್ಣಗೌರಮ್ಮನವರು ಅವರಿಗೆ ಎಲ್ಲ ಒಂದು ಒಳ್ಳೆಯ ಭಕ್ತರಿಗೆ ಒಳ್ಳೆಯ ಆಶೀರ್ವಾದವನ್ನು ನೀಡಿ ಬೆಳೆಯೋದಕ್ಕೆ ಆಶೀರ್ವಾದ ಮಾಡಲಿ ಅಂತೇಳಿ.